ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ I Sarita A cooking and ವ್ಲಾಗಿಗೆ ಸ್ವಾಗತ. ನೀವ್ಯಾರೂ ನನ್ನ ವೀಡಿಯೋ ನೋಡ್ತಾ ಇಲ್ಲ ಅಂತ ನನಗೆ ಗೊತ್ತು. ಇನ್ನು ಮುಂದೆ ನನ್ನ ವೀಡಿಯೋನ ನೀವು ತುಂಬ ತುಂಬ ನೋಡ್ತೀರಾ ಅಂತ ಅದು ಗೊತ್ತು. ಒಟ್ಟಲ್ಲಿ ಏನಾದರೂ ಮಾಡ್ಕೊಳ್ಳಿ, ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕು. ಇವತ್ತು ನಾನು ಹೀಗೇ ಕೂತಾಗ ನಾನು ಈ ಥರ ಒಂದು ವೀಡಿಯೋ ಮಾಡಿ ಹಾಕಿದರೆ ಏನು ಅಂತ ನನಗೆ ಯೋಚನೆ ಬಂತು. ಆಲ್ಮೋಸ್ಟ್ ನಾನು ನನ್ನ ಜೀವನದಲ್ಲಿ ಏಕಾಂಗಿಯಾಗಿಯೇ ಇರೋದು. ಅದು ಈಗ ನಮ್ಮ ಕುಟುಂಬದಲ್ಲಿ ಎಲ್ಲರಿಗೂ ಗೊತ್ತು. ಹಾಗಾಗಿ ನಾನು ಧೈರ್ಯದಿಂದ ಇಲ್ಲಿ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅದರಲ್ಲಿ ನನಗೆ ಬೇಸರ ಇಲ್ಲ, ಸ್ವಲ್ಪ ಸಂತೋಷನೇ ಇದೆ. ಯಾಕೆಂದರೆ ಎಲ್ಲರೂ ಇದ್ದುಕೊಂಡು ಏಕಾಂಗಿಯಾಗಿ ಇರೋದರಲ್ಲಿ ಬಹಳಷ್ಟು ಸಂತೋಷ ಇದೆ. ಎಲ್ಲರನ್ನು ಕಳೆದುಕೊಂಡು ನಾವು ಏಕಾಂಗಿಯಾಗಿರೋದಿಲ್ವ, ಅದು ಬಹಳ ದುಃಖ. ಹಾಗಾಗಿ ನನಗೆಲ್ಲರೂ ಇದ್ದಾರೆ, ಆದರೆ ನಾನು ಏಕಾಂಗಿ ಬದುಕು ನಂದು. ಅದರಲ್ಲಿ ನನಗೆ ಏನೂ ಬೇಜಾರಿಲ್ಲ, ಸ್ವಲ್ಪ ಸಂತೋಷನೇ ಇದೆ. ಎಲ್ಲರೂ ಇದ್ದಾರಲ್ವ, ಇದ್ದುಕೊಂಡು ನನ್ನ ತವರು ಮನೆಯಲ್ಲಿ ನನ್ನ ತಮ್ಮ ಹೋಗಿದ್ದು, ನಮ್ಮ ಅಮ್ಮ ಇಲ್ಲ, ಅಪ್ಪ ಇಲ್ಲ, ತಮ್ಮ ಇಲ್ಲ, ಅದು ಬೇರೆ ಒಂದು ಚಿಂತೆ. ಈ ಕಡೆ ನೋಡಿದರೆ ನನ್ನ ಸುತ್ತಮುತ್ತಲು ಎಲ್ಲರೂ ಇದ್ದಾರೆ, ನಾನು ಏಕಾಂಗಿ. ಏಕಾಂಗಿ ಬದುಕಿದರೆ ನೋಡಿ, ನಮ್ಮನ್ನು ನಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಕಷ್ಟು ಸಮಯ ಸಿಗುತ್ತೆ. ಆಮೇಲೆ ಬೇರೆಯವ್ರನ್ನೂ ಕೂಡ ನಮಗೆ ಸಾಕಷ್ಟು ಅರ್ಥ ಮಾಡ್ಕೊಳ್ಬೋದು. ಈಗ ನಾವು ಎಲ್ಲರ ಜೊತೆ ಮಾತಾಡ್ತಾ ಮಾತಾಡ್ತಾ ಇದ್ದರೆ ನಮಗೆ ನಮ್ಮ ಬಗ್ಗೆ ನಮಗೇನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ನಮ್ಮಲ್ಲಿ ನಾವು ಹೇಗೆ ಮಾತಾಡೋದು ಹೇಳಿ. ಈಗ ನಮ್ಮಲ್ಲಿ ನಾನು ನನ್ನಲ್ಲಿ ಮಾತಾಡಿದ್ದಕ್ಕೆ ಈ ಒಂದು ವಿಡಿಯೋ ಬಂತು ನೋಡಿ. ಎಷ್ಟು ನನ್ನ ವಿಡಿಯೋನೇ ಹಾಕೋದು, ಯಾರು ನೋಡ್ತಾ ಇಲ್ಲ. ಈಗ ಪಕ್ಷಿಗಳ ಮೂಲಕ ಒಂದು ವಿಡಿಯೋ ಮಾಡಿದರೆ ಏನು ಅಂತ ಹಾಗೆ ನಾನು ನನ್ನ ಮನಸ್ಸಿನ ಭಾವನೆಗಳನ್ನು ಇಲ್ಲಿ ಹೇಳಲಿಕ್ಕೆ ಬಂದೆ. ಇದು ನೋಡಿ, ಸ್ವಾರ್ಥ ತುಂಬಿದ ಪ್ರಪಂಚ ಅಲ್ವ, ಎಲ್ಲರಿಗೂ ಗೊತ್ತು. ಲಕ್ಷ ಮಂದಿಯನ್ನು ತಗೊಂಡ್ರೆ ಒಂದು ಮನ್ ಜನಕ್ಕೆ ಅದರಲ್ಲಿ ಸ್ವಾರ್ಥ ಇಲ್ಲದೆ ಇರ್ಬೋದು. ಹೆಚ್ಚಾಗಿ ಇದು ಸ್ವಾರ್ಥ ತುಂಬಿದ ಪ್ರಪಂಚ ಅಂತಲೇ ಹೇಳ್ಬೋದು. ಹಾಗೆ ಈಗ ನನ್ನನ್ನು ಕೂಡ ಬೇರೆಯವರಿಗೆ ಸ್ವಾರ್ಥಿಯಾಗಿ ಕಾಣ್ಬೋದು, ಆದರೆ ನಾನು ಸ್ವಾರ್ಥಿ ಅಲ್ಲ ಅಂತ ನಾನು ಎದೆ ತಟ್ಕೊಂಡು ಹೇಳ್ತೀನಿ. ಒಂದು ಸಮಯದಲ್ಲಿ ನನಗೆ ಮನೆಗೆ ನೆಂಟರು ಬರೋದು, ನೆಂಟರಿಗೆ ಎಲ್ಲ ಅತಿಥಿ ಸತ್ಕಾರ ಮಾಡೋದು, ಇದೆಲ್ಲ ಬಹಳಷ್ಟು ಖುಷಿಯ ವಿಚಾರ. ಬರ್ತಾ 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 ನನ್ನ ಸ್ವಾರ್ಥಿಗಳನ್ನು ನೋಡಿಬಿಟ್ಟು ನಾನೂ ಕಲ್ತುಬಿಟ್ಟೆ. ನಾನು ಯಾಕೆ ನಾವು ಅವರಾಗಿ ಇರಬಾರ್ದು? ಯಾಕೆಂದರೆ ನಾವೀಗ ಯಾರೇ ಬಂದರೆ ನನಗೆ ಒಂಥರ ಎಷ್ಟು ಖುಷಿ ಅಂದರೆ, ನನಗೆ ಎಷ್ಟೇ ಅಡುಗೆ ಮಾಡಿದ್ರು, ಎಷ್ಟು ಅಡುಗೆ ರೂಮಲ್ಲಿ ನಿಂತರು ನನಗೆ ಸುಸ್ತು ಅನ್ನಿಸಲ್ಲ. ಯಾಕಂದರೆ ನಾನು ಅದು ಖುಷಿಪಟ್ಟು ಮಾಡೋ ಕೆಲಸ. ಅದೇ ನಾವು ತಿರುಗಿ ಅವರ ಮನೆಗೆ ಹೋದರೆ ಅವರಿಗೆ ನಾವು ಹೋಗಿದ್ದು ಇಷ್ಟ ಆಗಿದೆಯೋ, ನಾವು ನಿಲ್ಲೋದು ಅವರಿಗೆ ಇಷ್ಟ ಇದೆ, ಯಾವುದು ನಮಗೆ ಅರ್ಥ ಮಾಡಲಿಕ್ಕೂ ಆಗಲ್ಲ ಅಂತಹ ಒಂದು ಪರಿಸ್ಥಿತಿ. ನಾವು ನಿಂತರೆ ಅವರಿಗೆ ಅಡುಗೆ ಮಾಡಲಿಕ್ಕೆ ತೊಂದರೆ ಆಗುತ್ತೋ, ಅಥವಾ ಯಾವಾಗಲೂ ಮಾಡೋ ಒಳ್ಳೆ ಅಡುಗೆ ಮಾಡುವವರೇ ನಾವು ಹೋದವತ್ತು ಒಳ್ಳೆ ಅಡುಗೆನೇ ಮಾಡಲ್ಲ. ಇಂಥ ಸ್ವಾರ್ಥಿಗಳನ್ನೆಲ್ಲ ನಾನು ತುಂಬ ನೋಡಿದ್ದೀನಿ. ನಾವು ನಮ್ಮದು ಇಷ್ಟೇ ಇದರಲ್ಲಿ ಒಂದು ಕಾಲಮ್ ಹಾಕಿ ಬದುಕೋರು ಇದ್ದಾರೆ. ನನಗೆ ಏಳನೇ ತರಗತಿಯಲ್ಲಿ ನನ್ನೊಂದು ಕನ್ನಡ ಸರ್ ಹೇಳ್ತಾಯಿದ್ರು, ಒಂದು ಸ ಯಾವಾಗಲೇ ಹೇಳ್ತಾಯಿದ್ರು, ಒಂದು ಸಮಯದಲ್ಲಿ ನಾವೆಲ್ಲರೂ ನಾ ನಾವೆಲ್ಲರೂ ಅಂತ ಹಾಗೆ ಇತ್ತಂತೆ. ಆಮೇಲೆ ನಾವು ನೀವು ಆಯ್ತಂತೆ, ಆಮೇಲೆ ನಾನು ನೀನು, ಆಮೇಲೆ ನಾನು ನಾನೇ, ನೀನು ನೀನೇ, ಕೊನೆಯಲ್ಲಿ ನಾನೇ. ಎಲ್ಲಿವರೆಗೆ ಈಗಿನ ಪ್ರಪಂಚ ಇದೆ. ನಮ್ಮದಾಯಿತು, ನಮ್ಮ ಸುಖ ಆಯಿತು, ನಮ್ಮ ಸಂತೋಷ ಆಯಿತು. ಬೇರೆಯವರು ಏನಾದರೂ ಆದರೂ ನಮಗೆ ಅದರ ಬಗ್ಗೆ ಚಿಂತೆ ಇಲ್ಲ. ಇನ್ನಷ್ಟು ಖುಷಿ ಪಡುವವರು ಇದ್ದಾರೆ, ಬೇರೆಯವರಿಗೆ ಬೇಸರ ಆದಾಗ ಆ ಬೇಸರದಲ್ಲಿ ಖುಷಿ ಪಡುವವರಿದ್ದಾರೆ. ಈಗ ನಾನು ಈಗ ಒಂಟಿ ಅಂತ ಹೇಳಿದಾಗ ಅದನ್ನು ಕೇಳಿ ಖುಷಿ ಪಡೋದ್ರೆ ನಾನು ತುಂಬ ಖುಷಿಯಾಗಿದ್ದೀನಿ. ನಾನು ಒಂಟಿ ಅಂತ ನನಗೆ ಬೇಸರ ಇಲ್ಲ. ನನಗೆ ಬೇಸರ ಇರೋದು ನನ್ನ ತಮ್ಮ ಇಲ್ಲ, ನನ್ನ ತವರು ಮನೆಯ ಚಿಂತೆ ಬಿಟ್ಟರೆ ನನಗೆ ಇಲ್ಲಿ ನನಗೆ ಯಾವುದೇ ಬೇಸರಗಳಿಲ್ಲ. ಎಲ್ಲರೂ ಅವರವರ ಪಾಡಿಗೆ ಖುಷಿಯಾಗಿದ್ದಾರೆ. ಹಾಗಾಗಿ ನಾನು ಇಲ್ಲಿ ಯಾವುದೇ ಬೇಸರ ಪಡುವಂಥ ಅವಶ್ಯಕತೆಯೂ ಇಲ್ಲ. ಈ ಒಂಟಿಯಾಗಿ ಕೂತ್ಕೊಳ್ಳೋದಿಲ್ವ, ನನಗೆ ಸಾಕಷ್ಟು ನೋಡಿ ಈ ಥರ ವೀಡಿಯೋ ಮಾಡಲಿಕ್ಕೂ ನನಗೆ ಒಂದು ಅವಕಾಶ ಇದು. ಮತ್ತು ನನಗೆ ಒಬ್ಬಳೇ ಕೂತು ಅಡುಗೆ ಯಾರೂ ತೊಂದರೆ ಇಲ್ಲದ ಅಡುಗೆ ಮಾಡಲಿಕ್ಕೂ ಒಂದು ರೀತಿಯ ಅವಕಾಶ. ಅದರಲ್ಲಿ ನನಗೇನು ಬೇಸರ ಇಲ್ಲ. ಮತ್ತು ನಾನು ಹೀಗೆ ಕೂತಾಗ ಒಂದೊಂದು ಯೋಚನೆ ಮಾಡ್ತೀನಿ, ಮನುಷ್ಯರು ಎಷ್ಟು ಸ್ವಾರ್ಥಿಗಳಲ್ವ. ಅದೇ ಪ್ರಾಣಿ ಪಕ್ಷಿ ಚಿಟ್ಟೆ ಏನೇ ತೆಗೀರಿ, ಒಂದು ಒಂದು ಕೀಟದ ವಿಚಾರಗಳು ತೆಗೀರಿ, ಅದಕ್ಕೊಂದು ಇರುವೆಗಳಿಗೂ ಅದು ಗುಂಪು ಗುಂಪಾಗಿ ಓಡ್ತಾ ಇರುತ್ತೆ. ನಾನೊಂದು ದಿನ ಪಾರ್ಕಿಗೆ ಹೋಗಿದ್ದೆ ವಾಕಿಂಗ್ಗೆ ಅಂತ, ಆಯಿತು ಒಂದೆರಡು ತಿಂಗಳ ಹಿಂದೆ. ಈ ಕಾಲು ನೋವು ಬಂದಮೇಲೆ ಹೋಗಿಲ್ಲ. ನಾನು ಸಂಜೆ ಒಂದು ಆರು ಆರೂವರೆ ಒಳಗಡೆ ಇರ್ಬೋದು. ಹಾಗೆ ನನಗೆ ಒಂದು ಅಭ್ಯಾಸ ಅದು, ಆಚೆ ಈಚೆ ಆಚೆ ಈಚೆ ಎಲ್ಲ ನೋಡ್ತೀನಿ, ಯಾರನ್ನು ಸಿಕ್ಕಿದ್ರೆ ನಾನೇ ಮಾತಾಡಿಸ್ಕೊಂಡು ಹೋಗ್ತೀನಿ. ಹಾಗೆ ಮೇಲೆ ನೋಡಿದರೆ ಪಕ್ಷಿಗಳೆಲ್ಲ ಗುಂಪು ಗುಂಪಾಗಿ ಗೂಡು ಸೇರಲಿಕ್ಕೆ ಹೋಗ್ತಾ ಇದೆ. ಅದೇ ಪಾರ್ಕಲ್ಲಿ ನೋಡಿದರೆ ಢಾಮ್ ಢೂಮ್ ಢಾಮ್ ಢೂಮ್ ಅಂತೆಲ್ಲ ವಾಕಿಂಗ್ ಬರ್ತಾರೆ. ಒಬ್ಬರೊಬ್ಬರ ಮುಖ ನೋಡ್ತಾ ಇಲ್ಲ, ಏನೋ ಜೈಲಲ್ಲಿ ಪನಿಷ್ಮೆಂಟ್ ಕೊಡ್ತಾರಲ್ವ ಆ ರೀತಿಯಲ್ಲಿ ಜನಗಳು ಪಾರ್ಕಲ್ಲಿ ಹೋಗ್ತಾ ಇದ್ದಾರೆ. ನಾನು ಒಂದು ಸೆಕೆಂಡ್ ಅದನ್ನು ಕೂಡ ಕೂಡಲೇ ನಾನು ಫೇಸ್ಬುಕ್ಕಲ್ಲಿ ಕೂಡ ಹಾಕಿದೆ. ನನಗೆ ಒಂದು ಸೆಕೆಂಡ್ ನಾನು ಯೋಚನೆ ಮಾಡಿದೆ. ನಾನು ನೋಡಿ, ಬಾಯಿ ಬರದ ಮೂಕ ಪ್ರಾಣಿಗಳು, ಸ್ವಲ್ಪ ಬುದ್ಧಿಮಟ್ಟ ಎಲ್ಲ ಸ್ವಲ್ಪ ಅಲ್ವ ಪ್ರಾಣಿಗಳಿಗೆಲ್ಲ, ಅದು ಆಕಾಶದಲ್ಲಿ ಎಷ್ಟು ಖುಷಿಯಾಗಿ ಎಷ್ಟು ಗುಂಪು ಕಟ್ಟಿಕೊಂಡು ಹಾರಾಡ್ತಾ ಇದೆ. ಅದೇ ಬುದ್ಧಿಜೀವಿ ಅನ್ನಿಸ್ಕೊಂಡಿರೋ ಮನುಷ್ಯನು ಒಬ್ಬರ ಮುಖ ನೋಡದೆ ಅದು ಏನು ಚಿಂತೆನೋ ಅಥವಾ ಏನೋ ಅವರವರ ಪಾಡಿಗೆ ಅವರವರು ಏನೋ ಒಳ್ಳೆ ಸ್ಟಂಟಿಗೆ ಹೋದಾಗೆ ವಾಕಿಂಗ್ ಹೋಗ್ತಾಯಿದ್ರು. ಇದೇ ನೋಡಿ ಮನುಷ್ಯನಿಗೂ ಪ್ರಾಣಿಗಳಿಗಿರುವ ವ್ಯತ್ಯಾಸ.
ತುಂಬ ಬೇಸರ ಆದಾಗ ನೀವು ನಮ್ಮ ನಿಮ್ಮ ಸಾಕು ಪ್ರಾಣಿ ಅಥವಾ ಬೇರೆಯವರ ಮನೆಯ ಸಾಕು ಪ್ರಾಣಿ ಎಲ್ಲಾದರೂ ಒಂದು ಐದು ನಿಮಿಷ ಮಾತಾಡಿ. ನಿಮಗೆ ಮನುಷ್ಯರಲ್ಲಿ ಮಾತಾಡಿದ್ದಕ್ಕಿಂತಲೂ ಸಂತೋಷ ಆಗುತ್ತೆ. ಒಂದು ಬೀದಿ ನಾಯಿಗೆ ಬಿಸ್ಕೆಟ್ ಹಾಕಿ ನೋಡಿ, ಎರಡೇ ಎರಡು ದಿವಸ ಹಾಕಿ, ಮಾರನೇ ದಿವಸ ನಿಮ್ಮನ್ನು ನೋಡಿದ ಅದು ಬೀಳಲ್ಲಾಡಿಸ್ತಾ ಇರುತ್ತೆ. ಇದನ್ನು ಹೇಳೋದು ಸ್ವಾರ್ಥದ ಪ್ರಪಂಚ ಅಂತ. ಸ್ವಾರ್ಥ ಬೇಕು ಮನುಷ್ಯನಿಗೆ, ಆದರೆ ಈಗಿನ ಒಂದು ಒಂದು ಜನ್ರೇಷನಲ್ಲಿ ತುಂಬ ಅತಿಯಾದ ಸ್ವಾರ್ಥ ಇದೆ ಅನ್ನಿಸ್ತಾ ಇದೆ ನನಗೆ. ಯಾರಿಗೂ ಯಾರನ್ನು ಕಂಡರೆ ಗೌರವ ಇಲ್ಲ, ಯಾರಿಗೂ ಯಾರನ್ನು ಕಂಡರೆ ಮಾತಾಡಬೇಕಾದ ಅಗತ್ಯ ಇಲ್ಲ. ಅಲ್ಲಿ ಹುಟ್ಟುವ ಮಕ್ಕಳಿಗೆ ತಂದೆ ತಾಯಿನೇ ಕಲಿಸಿಬಿಡ್ತಾರೆ ಸ್ವಾರ್ಥ. ಇನ್ನೇನು ಬೇರೆ ಹೊರಗಿಂದ ಕಲಿಯೋದೇನಿಲ್ಲ, ಮನೆಯಲ್ಲಿ ತಂದೆ ತಾಯಿಯನ್ನು ನೋಡಿಯೇ ಅವರು ಸ್ವಾರ್ಥ ಕಲಿತು ಬಿಡ್ತಾರೆ. ಹಾಗಾಗಿ ಎಷ್ಟು ವಿದ್ಯಾಭ್ಯಾಸ ಇದ್ರೇನು, ಒಂದು ಮನುಷ್ಯನಿಗೆ ಒಂದು ಒಳ್ಳೆಯ ಗುಣ ಇಲ್ಲ ಅಂದರೆ ಎಷ್ಟು ಓದಿನೂ ಪ್ರಯೋಜನ ಇಲ್ಲ, ಎಷ್ಟು ಮಾರ್ಕ್ ತಗೊಂಡ್ರೂ ಪ್ರಯೋಜನ ಇಲ್ಲ. ಅದೆಲ್ಲ ರಕ್ತದಿಂದ ಬರಬೇಕು. ನಾನು ತುಂಬ ನನಗೆ ಮನೆಗೆ ನೆಂಟರು ಬರೋದು, ಅವರಿಗೆ ಅಡುಗೆ ಮಾಡಿಕೊಡೋದು, ಇದೆಲ್ಲ ಬಹಳಷ್ಟು ಖುಷಿಯ ವಿಚಾರ ಆಗಿತ್ತು. ಬರ್ತಾ ಬರ್ತಾ ನಾನು ಎಲ್ಲರನ್ನು ನಮ್ಮ ಕುಟುಂಬದಲ್ಲಿ ಹೆಚ್ಚಿನವರನ್ನು ನೋಡಿ ಅವರು ಹಾಗಿದ್ದಾರೆ, ನಾವು ಯಾಕೆ ಹೀಗೆ, ನಾವು ಯಾಕೆ ಬದಲಾಗಬಾರ್ದು ಅಂತೆಲ್ಲ ಯೋಚನೆ ಮಾಡಿ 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 ಇವಾಗ ನಾನು ಸಂಪೂರ್ಣ ಬದಲಾಗಿ ಬದಲಾದೆ. ಹಾಗಂತ ಮನೆಯ ಮನೆಗೆ ಬಂದವರಿಗೆ ನಾನು ಮಾಡಿಕೊಡಲ್ಲ ಅಂತಲ್ಲ, ಆ ಒಂದು ಉತ್ಸಾಹ ಹೋಯಿತು ನನಗೆ. ಬಂದ ಮೇಲೆ ನಾವು ಏನೋ ಮಾಡಿಕೊಡಬೇಕು, ಅಥವಾ ಅವರು ನನಗೆ ಮಾಡಿಕೊಟ್ಟಿಲ್ಲ ಅಂತ ಕೋಪನೂ ಅಲ್ಲ. ಅಟ್ಲೀಸ್ಟ್ ನಾವು ಒಬ್ಬರನ್ನು ಮನೆಗೆ ಕರೆದಾಗ ತಿರುಗಿ ನಮ್ಮನ್ನು ಕರೆಯೋರು ಬೇಕಲ್ವ ಅಂತ ಪರಿಸ್ಥಿತಿ ಎಲ್ಲರಿಗೆ. ಪ್ರತಿ ಪ್ರತಿಯೊಬ್ಬರಿಗೆ ಅವರವರ ಲೈಫ್. ಈಗ ಬೇರೆಯವರಿಗೆ ಅಡುಗೆ ಮಾಡಿಕೊಡುವಷ್ಟು ತಾಳ್ಮೆ ಇಲ್ಲ. ಅದನ್ನೇ ಹೇಳೋದಲ್ವ, ಸ್ವಾರ್ಥ ತುಂಬಿದ ಜೀವನ ಆಗಿ ಹೋಯಿತು. ನಾನು ನನ್ನ ಒಂದಷ್ಟು ಕಾಲಮ್ ಹಾಕಿರ್ತಾರೆ, ಇಷ್ಟು ಜನ ಮಾತ್ರ ನಮ್ಮದು, ನಾವು ಮಾತ್ರ ಚೆನ್ನಾಗಿರಬೇಕು, ಬೇರೆಯವರು ಏನಾದರೂ ದುಃಖ ಇಲ್ಲ ಅಂತ ಆ ಥರ ಬದುಕೋರು ಇರ್ತಾರೆ. ಸ್ವಾರ್ಥದ ಪ್ರಪಂಚದಲ್ಲಿ ನಾವುಗಳು ಕೂಡ ಸ್ವಲ್ಪ ಸ್ವಾರ್ಥವನ್ನು ಕಲೀಲೇಬೇಕು. ಇಲ್ಲಂದರೆ ನಮಗೆ ಏನು ಹೇಳೋದು, ನಮ್ಮ ಒಂದು ಯಾವುದೇ ಒಂದು ಕೆಲಸಕ್ಕೂ ಅಲ್ಲಿ ಗೌರವ ಇರೋದಿಲ್ಲ. ನಾವು ಸ್ವಾರ್ಥಿಗಳಾದರೆ ಸ್ವಲ್ಪ ನಮಗೂ ಪ್ರೀತಿ ಗೌರವ ಸಿಗಬೇಕು. ಅದೆರಡು ನಾವು ಅವರ ಹತ್ರ ಕೇಳಿ ಪಡೆಯುವಂಥದ್ದು ಅಲ್ಲ, ಪ್ರೀತಿ ಗೌರವ ಅಲ್ಲ.
ನಾವು ನಮ್ಮಷ್ಟಕ್ಕೆ ನಮ್ಮ ಪಾಡಿಗೆ ಇದ್ದರೆ ನಮ್ಮನ್ನು ಕೂಡ ಗೌರವಿಸೋರು ಇರ್ತಾರೆ. ಯಾರ ಮೈ ಮೇಲೆ ಬಿದ್ದು ಮಾತಾಡೋದು ಇದನ್ನೆಲ್ಲ ನಾನು ಒಂದು ಸಮಯದಲ್ಲಿ ಮಾಡ್ತಾಯಿದ್ದೆ. ಎಲ್ಲರನ್ನೂ ತಲೆಯಲ್ಲಿ ಹೊತ್ತು ತಿರುಗಾಡ್ತಾಯಿದ್ದೆ. ಕ್ರಮೇಣ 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 ಎಲ್ಲರೂ ಸೇರಿ ನನ್ನನ್ನು ಅವರ ಸ್ವಾರ್ಥದಿಂದ ನನ್ನನ್ನು ಬದಲಾಯಿಸಿಬಿಟ್ರು. ಬದಲಾಗಬೇಕಲ್ವ, ಬದಲಾವಣೆ ಜ ಜಗದ ನಿಯಮ. ಬದಲಾಗಿಲ್ಲ ಅಂದರೆ ನಾವು ಅವರ ಮುಂದೆ ಬಹಳ ಚಿಕ್ಕವರಾಗಿ ಬಿಡ್ತೇವೆ. ಕೆಲವು ಮನೆಯಲ್ಲಿ ನಾನು ನೋಡಿದ್ದೀನಿ, ಅದು ಜಾಸ್ತಿ ನಮ್ಮ ಅಮ್ಮ ಕಡೆಯವರ ಮನೆಯಲ್ಲಿ ಒಳ್ಳೆ ಅಡುಗೆ ಮಾಡಿರ್ತಾರೆ ಯಾವಾಗಲೂ. ನಾವು ಅವರ ಮನೆಗೆ ಹೋದಾಗ ಅದೆಲ್ಲ ಇಲ್ಲಿಂದ ಚೆನ್ನಾಗಿ ತಿಂದು ಹೋದವರೇ ಹಾಗೆ ಮಾಡೋದು. ಇಲ್ಲಿ ಹೋದ ಅವರ ಮನೆಗೆ ಹೋದಾಗ ಅವತ್ತು ಅಡುಗೆನೇ ಚೆನ್ನಾಗಿರಲ್ಲ. ಕಡುಬು ಮಾಡುವಾಗ ತೆಂಗಿನಕಾಯಿನೇ ಹಾಕಿರಲ್ಲ ಮನೆಯಲ್ಲಿ ತೆಂಗಿನಕಾಯಿ ಇದ್ರೂ. ಯಾಕಂದರೆ ಜ ಒಳ್ಳೆ ಅಡುಗೆ ಮಾಡಿದರೆ ಇವರೆಲ್ಲಾದರೂ ನಿಂತು ಬಿಟ್ಟರೆ ಅಂತ. ನಮ್ಮ ಅಪ್ಪ ಕಡೆಯವರೆಲ್ಲ ಸ್ವಲ್ಪ ಜೋರು ಮಾತ್ರ, ಅವ್ರ ಹತ್ರ ಅವ್ರು ಬಾಯಿ ಬಿಟ್ಟು ಹೇಳ್ತಾರೆ, ನಮಗೆ ಕೆಲ್ಸಕ್ಕೆ ಹೋಗಬೇಕು, ನೀವು ಬರಬೇಡಿ, ಆ ಥರ ಗುಣದವರು. ಇವರು ನಮ್ಮ ಅಮ್ಮ ಕಡೆಯವರೆಲ್ಲ ನೋಡಲಿಕ್ಕೆ ಸ್ವಲ್ಪ ಪಾಪ ಥರ ಇದ್ದಾರೆ. ಎಲ್ಲ ಊರವರಿಗೆ ಪ್ರಪಂಚದವರಿಗೆಲ್ಲ ಅವರು ಬಹಳ ಒಳ್ಳೆಯವರು. ಆದರೆ ಇರೋದು ಪೂರ್ತಿ ನೂರಕ್ಕೆ ನೂರು ಪರ್ಸೆಂಟ್ ಅವರು ಸ್ವಾರ್ಥ. ಇದನ್ನೆಲ್ಲ ನೋಡಿ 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 ನಾನು ಬದಲಾದೆ. ಬದಲಾಗಲೇಬೇಕಲ್ವಾ, ಹಾಗಂತ ನನ್ನ ನಾನು ಹೊಗಳ್ತಿಲ್ಲ. ನಮ್ಮ ಕೆಟ್ಟತನ ಇನ್ನೊಬ್ಬರಿಗಲ್ವ ಕಾಣೋದು, ನಮಗಂತೂ ಕಾಣಲ್ಲ. ಹಾಗೇ ನನ್ನ ಮನಸ್ಸಿನ ಭಾವನೆಗಳನ್ನು ಇಲ್ಲಿ ನಿಮ್ಮ ಹತ್ರ ಹಂಚಿಕೊಂಡೆ. ಸಪೋರ್ಟ್ ಮಾಡುವಾಗಿದ್ದರೆ ಮಾಡಿ, ಇಲ್ಲಾಂದರೆ ಬೇಡ. ನಿಮ್ಮ ಸ್ವಾರ್ಥವನ್ನು ನೋಡಿ ನಾನು ಕೂಡ ಸ್ವಾರ್ಥ ಕಲಿತೇನೆ. ಒಬ್ಬರಿಗೆ ಸಪೋರ್ಟ್ ಮಾಡೋದಿಲ್ಲ ಅಂದರೆ ಅದು ಸ್ವಾರ್ಥನೇ ಅಲ್ವಾ. ಇಲ್ಲಿ ನಿಜವಾಗ್ಲೂ ಯೂಟ್ಯೂಬಲ್ಲಿ ಒಬ್ಬರನ್ನೊಬ್ಬರು ಬೆಳೆಸುವವರೇ ಇಲ್ಲ. ದೊಡ್ಡ ಯೂಟ್ಯೂಬರ್ಸನ್ನು ಚಿಕ್ಕ ಯೂಟ್ಯೂಬರ್ಸನ್ನು ಕೇರೇ ಮಾಡಲ್ಲ. ನಾವೆಲ್ಲ ಅವರಿಗೆ ಸಣ್ಣ ಹುಳಗಳ ಥರ ಆಯಿತು. ನಾವೆಲ್ಲ ಸಣ್ಣ ಸಣ್ಣ ಯೂಟ್ಯೂಬರ್ಸ್ ಆಚೆ ಈಚೆ ಹೆಲ್ಪ್ ಮಾಡಿದರೂ ನಾವು ಬೆಳೀತಾ ಹೋಗ್ಬೋದಿತ್ತು, ಅದೂ ಇಲ್ಲ. ಕಮೆಂಟ್ ಮಾಡಿದರೆ ಉತ್ತರಿಸುವವರೇ ಇಲ್ಲ. ಕೆಲವರಿಗೆ ನಾನು ಫೋನ್ ನಂಬರೇ ಕೊಟ್ಟುಬಿಟ್ಟೆ. ನಂದು ಏನೋ ಚಾನಲ್ ಸೆಟ್ಟಿಂಗ್ ಎಲ್ಲ ಏನೆಲ್ಲ ಆಗಿಬಿಟ್ಟಿದೆ, ಹಾಗಾಗಿ ಅದು ಹೇಳಿಕೊಡುವವರಿಲ್ಲ. ಅದಕ್ಕಾಗಿ ಇವತ್ತು ಪ್ರಾಣಿಗಳ ಜೊತೆ ಮಾತಾಡಿದೆ. ಸಾಧ್ಯವಾದರೆ ನನ್ನ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ, ಇಲ್ಲಾಂದರೆ ಇನ್ನೊಂದು ಮೂರು ನಾಲ್ಕು ತಿಂಗಳಲ್ಲಿ ನಾನು ಚಾನಲ್ನ ಡಿಲೀಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀನಿ. ಇದರಲ್ಲಿ ನನ್ನನ್ನು ಒಂದು ಹತ್ತು ಜನಕ್ಕೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಇನ್ನು ನನ್ನನ್ನು ಗೊತ್ತಾಗಬೇಕಂದ್ರೆ ನಾನೇ ಡ್ಯಾನ್ಸ್ ಮಾಡಬೇಕು ಶಾರ್ಟ್ಸಲ್ಲಿ, ಅದೊಂದೇ ಬಾಕಿ ಇರೋದು. ಎಲ್ಲ ವೇಷ ಕಟ್ಟಿ ಆಯಿತು. ಏನೋ ಗ್ರೋತ್ ಆಗೋದು ಕಾಣೋದಿಲ್ಲ ನನಗೆ. ಬರೀ ಸಬ್ಸ್ಕ್ರೈಬ್ ಇದ್ದರೆ ಏನೂ ಆಗೋದಿಲ್ಲ, ಅವರು ನೋಡೋದೂ ಇಲ್ಲ ನಮ್ಮ ಚಾನಲ್ಗಳನ್ನು. ನನಗೆ ಗೊತ್ತಿರುವಾಗೆ ನಾನು ಒಳ್ಳೊಳ್ಳೆ ಕಂಟೆಂಟ್ ಹಾಕ್ತಾಯಿದ್ದೀನಿ, ಒಳ್ಳೊಳ್ಳೆ ಕಷ್ಟಪಟ್ಟು ಅಡುಗೆ ಮಾಡ್ತಾಯಿದ್ದೀನಿ, ಒಳ್ಳೊಳ್ಳೆ ಅಡುಗೆ ಕೂಡ ಹಾಕ್ತಾಯಿದ್ದೀನಿ. ಆದಷ್ಟು ಸಪೋರ್ಟ್ ಮಾಡಿ. Tata, bye, see you, good night, take care.